ನಾವೇನ್ರಿ ಲಿಂಗಾಯತರು, ಲಿಂಗಾಯತರ ಲಿಂಗ ಲಿಂಗ ಅಂಗದ ಮೇಲೆ ಲಿಂಗ ಉಳ್ಳವರೆಲ್ಲರೂ ಯಾರ್ರಿ? ಸಂಗಮನಾಥ. ನೀವ ದೇವ್ರದಿರಿವ, ಅಕಲ್ಲ ಮಣ್ಣ ಕಟ್ಟಿಗೆ ಅವೇನು ದೇವ್ರಲ್ರಿವ? ಹಾಂ, ಏನದ ನಮ್ಮ ಮನೆಗಳೆಲ್ಲ ಶುದ್ಧ ಕೊಡ್ರಿ ತಾಯಿ. ಓಂ ಶ್ರೀ ಗುರು ಬಸವಲಿಂಗಾಯ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಒಂದು ಚೂರು ಭಯ ಬ್ಯಾಡ್ರಿವ. ನಾವು ಗುರುಗಳು ಹೇಳಾಕತ್ತೇವ, ಏನು ಅಂಜುದು ಮಾಡೋದು ಏನು ಮಾಡಬೇಡ್ರಿ, ಏನು ಒಂದು ಚೂರು ಭಯ ಬೇಡ ಏನಿಲ್ಲ.
ಏ
ಇಲ್ಲ ಇಲ್ರಿ, ಏನು ಏನು ಭಯ ಇಲ್ರಿ.
ಹಾಂ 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 ಯಾವ್ದೋ ಒಂದು ಭಯ ಐತಿ, ಇದು ಏನು ನಮ್ಗೆ ಕಾಡ್ತೈತೇನೋ ಇದು ಮಾಡ್ತೈತೇನೋ, ಅವು ಯಾವ ಬ್ಯಾಡ್ರಿ.
ಇಲ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆ ಕಾಯಿ ಏ ಅಪ್ಪ, ಇದು ಕಾಯಿ ಸುಲಿ ಐತಿ, ಕೊಡ ಸುಲಿ ಕಟ್ಟಿಗೆ ಬಸವಣ್ಣವ್ರದೊಂದು ಚಲೋ ಫೋಟೋ ನೋಡಿ.
ಓಂ ಶ್ರೀ ಆಯ್ತು.
ಇದು ಶ್ರೀಗಂಧದ್ದನ್ರಿ ಇದು?
ಹಾ ಶ್ರೀ.
ಆಯ್ತ.
ಅಂದ ಮನುಷ್ಯ ಅಂದಿದ್ದ ನಾ ಮಾಡ್ಯಾರ್ರಿ ಅಂದ್ರ ಇಲ್ರಿ.
ಹಾ, ಇಲ್ಲ ಇರ್ಲಿ, ಇದನ್ನ ತೇಯ್ದು ಇದು ಮಾಡ್ರಿ, ಇದನ್ನ ತೇಯಾಕ ಇದು ಮಾಡಾಕ ಬಳಸಾಕ ಇಟ್ಕೊರಿ. ಆದ್ರೆ ಹೊಳ್ಳಿ ಇಡಬೇಡ್ರಿ.
ಹಾ ಹಾ ಇಲ್ರಿ.
ಶ್ರೀಗಂಧ ಕಟ್ಟಿಗೆ ಚಲೋ ಕಟ್ಟಿಗೆ ಇದು.
ಹಾ
ಇನ್ನು ಹೊಳ್ಳಿ ಮತ್ತೆ ಇಟ್ಟಿರಿ ಇಟ್ಟಿರಿ ಅಂತ
ಹಾ ಹಾ
ಏ ಇಲ್ರಿ ಇಲ್ರಿ
ಇಡ್ತೇವಂದ್ರ ಒಯ್ದು ಬಿಡ್ತೇನೆ ರೀ.
ಇಲ್ರಿ, ಯೋ ಇಲ್ರಿ.
ಅಂದ್ರೆ ಇದನ್ನ ಕಡ್ದು ಮನ್ಯಾಗ ಏನ್ರ ಇದಾಗ ಧೂಪಕ್ಕೆ ಹಾಕ್ರಿ, ಇದು ಹಾಕ್ರಿ.
ಕಡಿ. ಹಾ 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 ಇಲ್ಲ.
ಮತ್ತೇನು ಒಂದು ಬಸವಣ್ಣವ್ರ ಫೋಟೋ ಅಂತ ಅದೇ ಅದೇ ಇಲ್ಲ, ಒಂದು
ಐತ್ರಿ ಐತಿ ಅದಾವ್ರಿ. ಇನ್ನ ಆಚೆ ಕಡೆ
ಇಲ್ಲ ಫೋಟೋ.
ತೊಗೊಂಡಿರ್ಬೇಕಲ್ಲ,
ಇಲ್ಲ ಇಲ್ಲ ಅದಾವ್ರಿ.
ಮನ್ಯಾಗ ಅದಾವ್ರಿ.
ಒಂದು ತೊಗೊಂಡಿರ್ಬೇಕು.
ಏ ಮನಿಗೆ ಹೋಗಿ ಬಸವಣ್ಣ ಫೋಟೋ.
ಬಸವಣ್ಣವ್ರ ಫೋಟೋ ತಗೋ.
ಹ್ಞೂ, ತೊಗೊಂಬರ್ರಿ ಅಪ್ಪ.
ಏ ಇಲ್ಲ ಐತಿ ಬರ್ರಿ.
ಇದು ಒಂದು ಚೀಲ ಅಂತ ಐತೆ ನೋಡ್ರಪ್ಪ, ಒಂದು ಸಾಣ ಏನು ಒಂದು ಎದ್ರಾಗ ಕಟ್ಟಿಟ್ಕೊಂಡು.
ಒಂದು ಸಾಲು ತೆಗಿ, ಒಂದು ಸಾಲು ಚಲೋ ತಗೊಂಡು.
ನಿಮ್ ಒಕ್ಕಟ್ ಬಿಡ್ರಿ.
ಏ ಬೇಡ, ನಾವು ನಾವೇ ಒಯ್ ಒಯ್ದು ಇರ್ತೇವೆ. ನಮ್ಮನ್ನ ಇಷ್ಟ ಎಷ್ಟೆಲ್ಲ ದಾರಿ ತಪ್ಪಿಸ್ಬಿಟ್ಟಾರ್ರಿ. ಅಂದ್ರೆ ಗುರುಗಳು ಹೇಳ್ಬೇಕಾದ್ರೆ ಇದು ಇದಾಯ್ತ್ರಿ.
ಹಾ.
ವರ್ಷ ಒಂದಟ.
ತಂಗಿ ತೊಗೊಂಡು
ಮೂರ್ತಿ ಹೇಳಿದ್ವಿ ಇಲ್ಕಲ್ಕ್ರಿ, ಸಾಕ್ರೆ ಅಂತ ಹೇಳ್ರಿ.
ಇಲ್ಲ, ಇದು ಬೇಡ್ರಿ, ಇದು
ಪ್ಲಾಸ್ಟಿಕ್ ಬ್ಯಾಗ್
ಅದು ಬ್ಯಾಡ ಬಿಡ್ರಿ.
ಬೇಡ್ರಿ.
ಹ್ಞೂ.
ಹಿಂಗೆಲ್ಲ ಇವೆಲ್ಲ ಏನು ಇರಬಾರ್ದ್ರಿ, ಸ್ಥಾವರಗಳು ಇರಬಾರ್ದ್ರಿ.
ಆ ದೇವ್ರ ಹಾಕ್ಲಕ್ಕ ಅವ್ರ ದೇವ್ರ ಹೆಂಗೆ ತೊಗೊಂಡು
ಮ್ಯಾಗಿನ ಮನ್ಯಾಗ.
ಮತ್ತೊಂದು
ಇಷ್ಟು ಲಿಂಗ ಐತ್ಲೆ ಇಲ್ಲಿ ಒಳಗೆ.
ಅವು ಒರೆಸ್ರಿ ಅವೆಲ್ಲ. ಹೊಸ ಜಗಲಿ ಹೊಸ ಇದು ಆಯ್ತು ನೋಡ್ರಿ ಈಗ.
ಹಾ
ಹಾಂ, ವೆರಿ ಗುಡ್ ವೆರಿ ಗುಡ್. ಬಸವ ಒಂದು ವಚನ ಬುಕ್ಕ ತೊಂಬ ಅಪ್ಪಾಜಿ
ಆಯ್ತಮ್ಮ.
ಹಾ
ಒಂದು ಇದು
ಒಂದು
ಏ ಆಚೆ ಕಡೆ ದೊಡ್ಡದು ಬುಕ್ಕ ತಗೋ.
ತೊಗೊಂಡು
ಅವ ಇದೆ.
ಒಂದು ಬಿಸಿ ತೊಗೊಂಡು ಅವ್ರ ಕೈಯಾಗ ಜಮೀನು
ಹಾಂ
ಹಾಂ, ಕರೆಕ್ಟ್ ಆಯ್ತು ನೋಡ್ರಿ. ಇನ್ನು ವಚನ ಬುಕ್ಕ ಈಚೆ ಕಡೆ ಇಟ್ಕೊಂಡು
ಹಾಂ ಹಾಂ
ಅಲ್ಲಿ ಪ್ಲಾಸ್ಟಿಕ್ ಪ್ಲಾಸ್ಟಿಕ್
ಈ ಒಂದು ಎದ್ರಾಗ ಒಂದು ಅರಿವ್ಯಾಗ ಒಂದು ಅನ್ಸೋಣ.
ಅರ್ಬ್ಯಾಗ
ಎಲ್ಲರೂ ಕೈ ತಗೋ ಇಲ್ಲ ಒಂದು ಹಂಗ ಮೊದಲಿಂದ ಹಿರಿಯರು.
ಮತ್ತು
ಇದು ಐಕ್ಯ ಮಂಟಪ ಅಂದ್ರೆ ಇದ್ರಗತೆ ಮಾಡ್ಬೇಕು ಅನ್ನೋದೈತ್ರಿ. ಅಂದ್ರೆ ಐಕ್ಯ ಮಾಡ್ಬೇಕಂತ ಮಾಡೀನ್ರಿ ಅನ್ನೋದ್ರ ಒಂದೇ ದಿನದಾಗ ಇದನ್ನ ಮಾಡ್ಬೇಕಾಯ್ತ್ರಿ ಅಂದ್ರೆ ಅಲ್ಲಿ.
ಹಾಂ ಹಾಂ, ಏನು ಏನಿಲ್ರಿ, ನಮ್ಮ ಮನ್ಯಾಗ ಜಗಲಿನ ಇರಬಾರ್ದು.
ಹಾಂ
ಇಂಥದ್ದು ಈ ದೇವೇ ದೇವಾಲಯ, ಎಲ್ಲ ಕಾಲೇ ಕಂಬ, ದೇವೇ ದೇವಾಲಯ, ಶಿರವೇ ಹೊನ್ನ ಕಳಶ.
ಹಾಂ ಸರ್.
ಹೌದು, ಅದ್ರ ಸಲುವಾಗಿ ಏನು ಇದು ಮಾಡೋದು? ಒಂದು ಪುಸ್ತಕ ವಚನ ಬುಕ್ಕ,
ಹಾಂ ಸರ್, ಹಲೋ ಸರ್.
ವಚನ ಬುಕ್ಕ ತೊಗೊಂಡ್ರಿ ನೀವು ಒಂದು ಸಾಕು ತಗೋರಿ,
ಹಾಂ ತಗೋ.
ಹಾಂ ರೀ.
ಹಾಂ.
ಅಂದಾಜ್ ಮಾತು ನೋಡ್ರಿ. ಹಾಂ, ದೀಪ
ಹಾಂ ರೀ.
ಹ್ಞೂ ಸರಿ. ಎಲ್ಲೈತಿ?
ಹಾ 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 ಹಾ
ಒಂದು ಸ್ವಲ್ಪ ನೀರು ತೊಗೊಂಡು
ಇದು ಅಲ್ಲನ್ರಿ ಅದು?
ಏ ದೀಪ ಇಟ್ರು ಮಮ್ಮಿ, ದೀಪ ಇಟ್ರು.
ಇದು ಎಣ್ಣೆ ಅಲ್ರಿ?
ಅಲ್ಲ, ಚಾ ಪುಡಿ ಐತೆ.
ಹಾ
ಎಣ್ಣೆ ಅದ ಏನ ಇರ್ಲಾಕೆಲ್ಲ ಹಚ್ಚಿ ಕದೇವ್ರಿ, ಹಿಂಗಾಗಿತ್ರ ಅದ ಬಳಕ್.
ಎಣ್ಣೆ ಕುಡಿದು ಮಾಡ್ತಿ ಶ್ವೇತಾ ಮಸ್ತ್ ದೈವ ಭಕ್ತದ ವಚನ
ಇದ್ರಾಗ ಐತಿಲ್ರಿ ಎಣ್ಣೆ?
ಗಾರ್ಡನ್ ದೀಪ ತಗೊಂಡ್ ದೀಪ ಎಲ್ಲಿದೆ?
ನಮ್ಮ ಬಸವ ಮಠದ ಐತಿ.
ಐತ್ಲೆ, ದೀಪ ಐತೆ. ಹಾ, ಗಾರ್ಡನ್ ತಗೋ, ಬಟ್ಲಾ ತಗೋ.
ಇರ್ಲಿ ಹೇಳ್ರಿ, ಇದು ಹಾಕೊಂಡ್ರಿ ಇದು.
ಇಡ್ರಿ ಪುಸ್ತಕ.
ಐತ್ರಿ ಎಣ್ಣೆ ತಂದ್ರಿ?
ಓಯ್. ಹಾ, ಅದನ್ನ ಇವ್ರು ಕೂಡ ಹತ್ರಿ. ಹಾ, ಶ್ವೇತಾ ಆಂಟಿಗೆ ಹೇಳ್ರಿ ಬಾ ಪ್ಲೀಸ್.
ಒಂದ್ ಸ್ವಲ್ಪ ಎಣ್ಣೆ ತೋರಿ, ದೀಪ
ಹಾ
ಹಾ, ತರ್ಲಾತ.
ಹಾಕಿ. ಹಾ, ನೋಡ್ರಿ. ಬಸವ
ಹಾ
ಬಸವ ಸಮಿತಿ ವಚನ ಬುಕ್ ಇದು.
ಹಾ ಹಾ ಓಕೆ ಓಕೆ ಹಾ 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 ಸರ್ ಹಾ ಪ್ಲೀಸ್ ಅಂತ ಹೇಳಿ. ಹಾ ಓಕೆ ಹಾ.
ಬರ್ರಿ ಎಲ್ಲರೂ ಈ ಕಡೆ ಬರ್ರಿ, ಮುಂದೆ ಬಂದ್ಬಿಡ್ರಿ ಎಲ್ಲರೂ. ಒಂದು ಐದು ವಚನ ಹೇಳೋಣ್ರಿ ಇವ. ಐದು ವಚನ ಹೇಳಿ.
ಇಲ್ಲಿ ನಮ್ಮ ಮತ್ತೆ ಸಣ್ಣ ಬುಕ್ದವ್ರು ಇವತ್ತು.
ಎಲ್ಲ ಬರೋಬರಿ ಐತೆ ನೋಡ್ರಿ ಇದು ವಚನ ಬುಕ್ಕ. ಇದ್ರಾಗ ಏನ್ ಮಾಡಿದ್ರಿ, ಓದ್ಕೋತ ಹೋಗುದ್ರಿ. ಇವ ವಚನ ಓದ್ತೇವಲ್ರಿ, ಎಲ್ಲಿ ಮುಗಿತೈತಲ್ಲ ಐದೇ ವಚನ ರೀ, ಅದು ಒಂದು ಹಾಳಿ ಇಡೋದು, ಮತ್ತೆ ಮುಂದಿನ ಐದು ವಚನ. ವಚನ ಓದುವತ್ನ್ಯಾಗ ಗಟ್ಟಿಗೆ ಓದ್ಬೇಕಷ್ಟೇ ರೀ.
ಹ್ಮ್.
ಬಸವ ಬಸವ ತಂದೆ. ಐದು ವಚನ ವಿಭೂತಿ ವಿಭೂತಿ ಹಚ್ಕೊಡ್ರಿ ಎಲ್ಲರೂ.
ಆಯ್ತು ಆಯ್ತು ಮತ್ತೆ ಬ್ಯಾಗ್.
ಬಸವ
ಹಾ, ಇಲ್ಲಿ.
ಹಚ್ಕೊಡ್ರಿ ಎಲ್ಲರೂ, ಕೊಡ್ರಿ ಕೊಡ್ರಿ ಎಲ್ಲರಿಗೂ ಕೊಡ್ರಿ.
ಹ್ಮ್.
ಬಸವ ಏ ಬರ್ರಿ ಒಳಗ, ಬರ್ರಿ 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 ಎಲ್ಲಾರು ಈ ಕಡೆ ಬನ್ರಿ.
ಏ, ಒಳ ಬರ್ರಿ. ಈ ಕಡೆ ಬರ್ರಿ. ಬರ್ರಿ, ಈ ಕಡೆ ಬರ್ರಿ.
ತಂಗಿ ಈ ಕಡೆ ಬರ್ರಿ.
ಬರ್ರಿ. ಈ ಕಡೆ ಬರ್ರಿ.
ಇಲ್ಲ ಮತ್ತೆ
ಏ, ಬರ್ರಿ.
ನೀವು
ಇಲ್ಲ ಅಂತ ಅವ್ರು ಎಲ್ಲಾರು, ನೀವು ಎಲ್ಲಾರು ಇಲ್ಲ ಅಂತ ನೀವು ನಮ್ಮ ಬಳಗ ನೀವು
ಹಾಂ ಎಲ್ಲ.
ಚತ್ತು ಅದು ಅಂತ ನೀನು.
ತಗೋರಿ. ಹಚ್ರಿ ಎಲ್ಲ.
ಓಂ ಶ್ರೀ ಗುರು
ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ.
ಒಂದ್ ಐದು ವಚನ ಹೇಳೋಣ್ರಿ.
ಹಾ.
ಒಂದ್ ವಚನ ಹೇಳ್ತೀರಿ ನೀವು, ಒಂದು ಮತ್ತವ್ರ ಒಂದು.
ಹಾ ಬ್ರದರ್ ಹೇಳ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಏಳು ಗಂಟೆಗೆ ರೀ. ಊರಾಗ ಖೋಜನವಾಡಿ ಊರಾಗ.
ಶ್ರೀ
ಹಾಂ ಹಾಂ ಸರ ಸರ ಅಂತ ಹೇಳ್ರಿ.
ಓಂ ಶ್ರೀ
ಹಾ, ಶ್ವೇತಾ ಆಂಟಿಗೆ ಕರ್ಕೊಂಬಾರ. ಹಾ ಹಾ ಹಾ.
ಓಂ ಶ್ರೀ ಗುರು ಬಸವಲಿಂಗ.
ಸೌಂದರ್ಯ ಇಲ್ಲ ಕಂಗ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅದಾಳಲ್ರಿ.
ಓಂ
ಒಂದು ವಚನ ಹೇಳ ಸರ್. ವಚನ ಬರ್ತಾರೆ ನೀವು? ವಚನ ಹಾಂ ಹೇಳ್ರಿ.
ಹಾ, ತಂದೆ ನೀರು.
ಇಲ್ಲ ಇಲ್ಲ, ತಂದೆ ಲಾಸ್ಟಿಗೆ ಹಾಕ್ತೀರಿ ಮತ್ತೊಮ್ಮೆ.
ಏನು?
ಹಾಂ, ನಾ ಹೇಳಿಸ್ತೀನಿ, ಹೇಳ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಳಬೇಡ, ಕೊಲಬೇಡ, ಖುಷಿಯ ನುಡಿಯಲು ಬೇಡ,
ಖುಷಿಯ ನುಡಿಯಲು ಬೇಡ, ಮುನಿಯಬೇಡ,
ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ,
ಅನ್ಯರಿಗೆ ಅಸಹ್ಯ ಪಡಬೇಡ,
ತನ್ನ ಬಣ್ಣಿಸಬೇಡ,
ತನ್ನ ಬಣ್ಣಿಸಬೇಡ,
ಇದಿರ ಹಳಿಯಲು ಬೇಡ,
ಇದಿರ ಹರಿಯಲು ಬೇಡ,
ಇದೇ ಅಂತರಂಗ ಶುದ್ಧಿ,
ಇದೇ ಅಂತರಂಗ
ಇದೇ ಬಹಿರಂಗ ಶುದ್ಧಿ,
ಇದೇ ಬಹಿರಂಗ ಸುದ್ದಿ,
ಇದೇ ನಮ್ಮ ಕೂಡಲ ಸಂಗಮ ದೇವರ
ಕೂಡಲ ಸಂಗಮ ದೇವರ
ಒಲಿಸುವ ಪರಿ.
ಒಲಿಸುವ
ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಪಾತಾಳದಿಂದ ತತ್ತ
ಪಾತಾಳದಿಂದ
ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ
ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ
ನಿಮ್ಮ ಶ್ರೀ ಮುಕುಟ, ಅಗಮ್ಯ, ಅಗೋಚರ, ಅಪ್ರತಿಮ, ಅಪ್ರಮಾಣ, ಕೂಡಲ ಸಂಗಮ ದೇವ
ನಿಮ್ಮ ಶ್ರೀ ಮುಕುಟ, ಅಗಮ್ಯ, ಅಗೋಚರ, ಅಪ್ರತಿಮ, ಅಪ್ರಮಾಣ, ಕೂಡಲ ಸಂಗಮ ದೇವ,
ನೀವೆನ್ನ ಕರಸ್ಥಳಕ್ಕೆ ಬಂದು
ನೀವೆನ್ನ ಕರಸ್ಥಳಕ್ಕೆ ಬಂದು ಸುಳುಕಾದಿರಯ್ಯ.
ಚುಳುಕಾದಿರಯ್ಯ. ಲಿಂಗವೆನ್ನಯ ತಂದೆ,
ಲಿಂಗವೆನ್ನಯ ತಂದೆ,
ಲಿಂಗವೆನ್ನಯ ತಾಯಿ, ಲಿಂಗವೆನ್ನಯ ಪರಮ ಬಂಧು.
ಲಿಂಗವೆನ್ನಯ ತಾಯಿ, ಲಿಂಗವೆನ್ನಯ ಪರಮಬಂಧು.
ನಮ್ಮ ಹೇಳ ಮತ್ತೊಂದು ವಚನ.
ಇವನಾರವ ಇವನಾರವ
ಇವನಾರವ ಇವನಾರವ
ಇವನಾರವ ಎಂದೆನಿಸದಿರಯ್ಯ.
ಇವನಾರವ ಎಂದೆನಿಸದಿರಯ್ಯ.
ಇವ ನಮ್ಮವ ಇವ ನಮ್ಮವ
ಇವ ನಮ್ಮವ ಇವ ನಮ್ಮವ
ಇವ ನಮ್ಮವ ಎಂದೆನಿಸಯ್ಯ.
ಇವ ನಮ್ಮವ ಎಂದೆನಿಸಯ್ಯ.
ಲಿಂಗದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ಲಿಂಗದೇವ ನಿಮ್ಮ ಮಹಾಮನೆಯ
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ
ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ
ನಿಮ್ಮ ಮನೆ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.
ನಿಮ್ಮ ಮಹಾಮನೆಯ ಇಬ್ಬರು ಮೂವರು ದೇವರೆಂದು
ಇಬ್ಬರು ಮೂವರು ದೇವರೆಂದು
ದೇವರೆಂದು ಉಬ್ಬುಬ್ಬಿ ಮಾತನಾಡಬೇಡ.
ಉಬ್ಬುಬ್ಬಿ ಮಾತನಾಡಬೇಡ.
ದೇವರು ಒಬ್ಬರೇ ಕಾಣಿರೋ, ಕೂಡಲ ಸಂಗಮ ದೇವನಲ್ಲದೆ
ದೇವರು ಒಬ್ಬರೇ ಕಾಣಿರೋ. ಕೂಡಲ ಸಂಗಮ ದೇವನಲ್ಲದೆ ಇಲ್ಲವೆಂದಿತ್ತು ವೇದ.
ಇಲ್ಲವೆಂದಿತ್ತು ವೇದ.
ಕಲ್ಲು ದೇವರು ದೇವರಲ್ಲ,
ಕಲ್ಲು ದೇವರು ದೇವರಲ್ಲ,
ಮಣ್ಣು ದೇವರು ದೇವರಲ್ಲ,
ಮಣ್ಣು ದೇವರು ದೇವರಲ್ಲ,
ಮರ ದೇವರು ದೇವರಲ್ಲ,
ಮರ ದೇವರು ದೇವರಲ್ಲ,
ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ.
ಲೋಹಗಳಿಂದ ಮಾಡಿದ ದೇವರು ದೇವರಲ್ಲ.
ಸೇತು ಬಂದ ರಾಮೇಶ್ವರ,
ಸೇತು ಬಂದ ರಾಮೇಶ್ವರ, ಕಾಶಿ, ಶ್ರೀಶೈಲ, ಕೇದಾರ ಮುಂತಾದ
ಕಾಶಿ, ಶ್ರೀಶೈಲ, ಕೇದಾರ ಮುಂತಾದ ಅಷ್ಟಾಷಷ್ಟಿ ತೀರ್ಥಗಳಲ್ಲಿರುವ
ಅಷ್ಟಾದಶ
ದೇವರು ದೇವರಲ್ಲ.
ದೇವರು ದೇವರಲ್ಲ.
ತನ್ನು ತನ್ನ ತಾನಾರೆಂದು
ತನ್ನ ತಾನಾರೆಂದು ಅರಿತರೆ ತಾನೇ ದೇವನೋಡ.
ಅರಿದಡೆ ತಾನೇ ದೇವನೋಡ. ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು.
ತನ್
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀವೆಲ್ಲದೆ ಮತ್ತಾರು ಇಲ್ಲವೇ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಿಲ್ಲದೆ ಮತ್ತಾರು ಇಲ್ಲವಯ್ಯ.
ಮತ್ತ
ಕೂಡಲ ಸಂಗಮ.
ಕೂಡಲ ಸಂಗಮ ದೇವ.
ಹಾಲಲದ್ದು ಹಾಲಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ.
ಜಯ ಗುರು ಬಸವೇಶ್ವರ ಮಹಾದೇವ. ಈಗ ನಮ್ಮ ಮನೆ ಆಯ್ತು ನೋಡ್ರಿ, ಈಗ ಲಿಂಗಾಯತರ ಮನೆ ಆಯ್ತು, ಶುದ್ಧ ಮನೆ ಆಯ್ತು ಇದು. ಬಸವ ಬಸವ ಇದು ಗಂಟು.
ಹಾ.
ಹಾ, ಅದೇ, ಅದೇ, ಅದೇ.